ಎಲ್ಲರಿಗೂ ನಮಸ್ಕಾರ. ಮಂಗಳೂರು ಬನ್ಸ್ ಅಂದರೆ ಯಾರಿಗೆ ತಾನೇ ಇಷ್ಟ ಇಲ್ಲ, ಎಲ್ಲರಿಗೂ ಇಷ್ಟ ಅಲ್ವಾ? ಸೊ ನೀವು ತುಂಬ ಥರ ಬನ್ಸ್ನ ಮಾಡಿರ್ಬೋದು, ಅಂದರೆ ತುಂಬ ಥರದ ಬನ್ಸ್ ಮಾಡಿರ್ಬೋದು. ಸೊ ನಾನಿವತ್ತು ನಿಮಗೆ ಬೆಲ್ಲ ಹಾಕಿ ಹೇಗೆ ಬನ್ಸ್ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ತುಂಬಾ ಚೆನ್ನಾಗಿರುತ್ತೆ ಟೇಸ್ಟ್ ಅಂತೂ. ಸಕ್ಕರೆ ಬದಲಾಗಿ ಬೆಲ್ಲ ಹಾಕ್ಕೊಂಡು ಮಾಡಿ, ಟೇಸ್ಟ್ ಅಂತೂ ಅದ್ಭುತ. ಸೊ ಇದನ್ನು ಬನ್ನಿ ಇದ್ರ ಒಳಗಡೆ ಹೇಗಿದೆ ಅಂತ ತೋರಿಸ್ತೀನಿ. ತುಂಬಾ ಚೆನ್ನಾಗಿ ಕಣ್ಣಿದೆ ಒಳಗಡೆ, ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಸೊ ನೋಡಿ, 3 ಕಪ್ಪಾಗಿರೋ ಬಾಳೆಹಣ್ಣು ತೆಗೆದುಕೊಂಡಿದ್ದೀನಿ. ಈಗ ಸ್ವಲ್ಪ ಪಾಕವನ್ನು ಹಾಕ್ಕೊಳ್ತಾ ಇದ್ದೀನಿ, ಅಂದರೆ ಬೆಲ್ಲದ ಪಾಕ. ಇಷ್ಟನ್ನು ಹಾಕಿ ಚೆನ್ನಾಗಿ ಈ ಪಾಕದಲ್ಲಿ ಚೆನ್ನಾಗಿ ಬಾಳೆಹಣ್ಣು ಕಿವುಚಿ ಮೈದಾ ಹಿಟ್ಟನ್ನು ಹಾಕ್ಕೊಳ್ಳಿ. ಸೊ ನಿಮಗೆ ಮೈದಾ ಹಿಟ್ಟು ಇಷ್ಟ ಇಲ್ಲ ಅಂತಂದರೆ ನೀವು ಸ್ವಲ್ಪ ಗೋಧಿ ಹಿಟ್ಟನ್ನು ಕೂಡ ಮಿಕ್ಸ್ ಮಾಡ್ಕೊಳ್ಳಿ, ಅಥವಾ ಗೋಧಿ ಹಿಟ್ಟಲ್ಲಿ ಮಾಡಿದರೆ ಅಷ್ಟು ಟೇಸ್ಟ್ ಚೆನ್ನಾಗಿ ಬರಲ್ಲ. ಸ್ವಲ್ಪ ಉಪ್ಪನ್ನು ಹಾಕ್ಕೊಂಡಿದ್ದೀನಿ, ಸ್ವಲ್ಪ ಮೊಸರು. ಇನ್ನು ಇದಕ್ಕೆ ನಾವು ಬೆಲ್ಲದ ಪಾಕ ಹಾಕಿರೋದ್ರಿಂದ ಅದರ ನೀರಿನ ಅಂಶ ಜಾಸ್ತಿ ಇರುತ್ತೆ, ನಿಮಗೆ ಮೊಸರು ಅಷ್ಟು ಬೇಕಾಗೋದಿಲ್ಲ, ಒಂದು ಕಾಲು ಕಪ್ಪಾಗೋಷ್ಟು ಮೊಸರಾದರೆ ಸಾಕು. ಈಗ ನೋಡಿ, ಈ ಬಾಳೆಹಣ್ಣು ಹಾಗೆ ಸಕ್ಕರೆ ಪಾಕ, ಮೈದಾ ಹಿಟ್ಟು, ಸ್ವಲ್ಪ ಸೋಡಾ, ಉಪ್ಪೆಲ್ಲ ಹಾಕಿ ಚೆನ್ನಾಗಿ ಕಲಸಿ ಮಧ್ಯಾಹ್ನ ಕಲಸಿ ಇಟ್ಟಿದ್ದೀನಿ. ಈಗ ನೋಡಿ, ಸಂಜೆಗೆ ಓಪನ್ ಮಾಡ್ತಾಯಿದ್ದೀನಿ. ಸೊ ನಾನು ಸ್ವಲ್ಪ ಸಂಜೆಗೆ ಫ್ರಿಜ್ನಲ್ಲಿಟ್ಟೆ, ನಂಗೆ ಪುರ್ಸೊತ್ತಾಗಲಿಲ್ಲ ಮಾಡಲಿಕ್ಕೆ. ಸೊ ನಾನು ರಾತ್ರಿಗೆ ಮಾಡ್ತಾಯಿದ್ದೀನಿ. ನೀವು ಮಧ್ಯಾಹ್ನ ಕಲಸಿಟ್ಬಿಟ್ಟು ಸಂಜೆಗೆ ಮಾಡಿದರೆ ಆಯಿತು. ಸೊ ಮೀಡಿಯಮ್ ಬಾಲ್ನ ಮಾಡ್ಕೊಂಡಿದ್ದೀನಿ. ಈಗ ಕೆಳಗಡೆ ಸ್ವಲ್ಪ ಹಿಟ್ಟನ್ನು ಉದುರಿಸಿ ಇದನ್ನು ದಪ್ಪಕ್ಕೆ ಲಟ್ಸ್ಕೊಳ್ಬೇಕು ಸ್ವಲ್ಪನೇ, ಯಾಕೆಂತಂದರೆ ತುಂಬ ತೆಳು ಆಗಿಬಿಟ್ರೆ ಇದು ನಿಮಗೆ ಎಣ್ಣೆಯಲ್ಲಿ ಚೆನ್ನಾಗಿ ಬರಲ್ಲ. ಈಗ ಇದನ್ನು ದಪ್ಪವಾಗಿ ಲಟ್ಸ್ಕೊಳ್ಳೋಣ. ತೆಳುವಾಗಿ ಅಂತೂ ಲಟ್ಸ್ಲಿಕ್ಕೆ ಹೋಗಬೇಡಿ, ದಪ್ಪವಾಗಿ ಇರಲಿ. ಈಗ ಎರಡನೇದು ಲಟ್ಸ್ತಾ ಇದ್ದೀನಿ. ನಾನು ನಿಮಗೆ ತೋರಿಸ್ತೀನಿ ನೋಡಿ, ಇಷ್ಟು ದಪ್ಪ ಇರಬೇಕು ನೋಡಿ, ಹೇಗೆ ಕಾಣಿಸ್ತಿದೆ ಅಂತ ದಪ್ಪ ಸೈಡ್ನಲ್ಲಿ. ಈಗ ಮೀಡಿಯಮ್ ಫ್ಲೇಮಲ್ಲಿ ಎಣ್ಣೆನ ಬಿಸಿಗಿಟ್ಕೊಂಡಿದ್ದೆ, ಅದಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ಮೀಡಿಯಮ್ ಫ್ಲೇಮಲ್ಲಿ ಇಟ್ಟು ನೀವು ಇದನ್ನು ಫ್ರೈ ಮಾಡ್ಕೊಳ್ಳೋದ್ರಿಂದ ಒಳಗಡೆಲೆಲ್ಲ ಚೆನ್ನಾಗಿ ಫ್ರೈ ಆಗುತ್ತೆ. ಯಾಕೆಂದರೆ ಇದು ದಪ್ಪ ಇರೋದ್ರಿಂದ ನೀವು ಹೈ ಫ್ಲೇಮಲ್ಲಿ ಇಟ್ಟು ಫ್ರೈ ಮಾಡಿದರೆ ಒಳಗಡೆ ಎಲ್ಲ ಅಷ್ಟು ಚೆನ್ನಾಗಿ ಬೇಯೋದಿಲ್ಲ, ಕಣ್ಣು ಕೂಡ ಚೆನ್ನಾಗಿ ಬೀಳೋದಿಲ್ಲ. ಈಗ ಎರಡೂ ಸೈಡ್ ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಈಗ ನೋಡಿ, ಎರಡೂ ಸೈಡ್ ಚೆನ್ನಾಗಿ ಫ್ರೈ ಆದಮೇಲೆ ತೆಗೆದುಕೊಳ್ತಾ ಇದ್ದೀನಿ. ಇದೇ ರೀತಿ ಎಲ್ಲವನ್ನು ಫ್ರೈ ಮಾಡ್ಕೊಳ್ತೀನಿ.
ಬೆಳಿಗ್ಗೆ ತಿಂಡಿಗೆ ಅಥವಾ ಸಂಜೆ ಟೀ ಜೊತೆ ತಿನ್ನೋದಕ್ಕೆ ಇದ್ರ ಸ್ವಲ್ಪ ಚಟ್ನಿ ಸಾಂಬಾರು ಇದ್ಬಿಟ್ರೆ ಸಖತ್ತಾಗಿರುತ್ತೆ. ಜಸ್ಟ್ ಚಟ್ನಿ ಇದ್ರೂ ಸಾಕಾಗತ್ತೆ, ನೀರು ಚಟ್ನಿ ಇದ್ದರೆ ಇನ್ನೂ ಚೆನ್ನಾಗಿರುತ್ತೆ. ನಿಮ್ಗೆ ಯಾವಾಗ ಬೇಕೋ ಆವಾಗ ಮಾಡಿಕೊಂಡು ತಿನ್ಬೋದು, ಏನೂ ಇಲ್ಲದೆ ಹಾಗೇನೂ ತಿನ್ಬೋದು, ಸ್ವಲ್ಪ ಸಿಹಿ ಇರೋದ್ರಿಂದ. ಇವತ್ತಿನ ಈ ಬೆಲ್ಲದ ಪಾಕ ಹಾಕಿ ಮಾಡಿರುವಂಥ ಬನ್ಸ್ ರೆಸಿಪಿ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ನಾನು ಭಾವಿಸ್ತೀನಿ. ಇಷ್ಟ ಆದರೆ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮೂಲಕ ಸಪೋರ್ಟ್ ಮಾಡಿ. ಹಾಗೆ ಈ ರೆಸಿಪಿನ ಯಾರ್ಯಾರು ಎಲ್ಲಿಂದ ನೋಡ್ತಾ ಇದ್ದೀರಾ ಅಂತ ಕಮೆಂಟ್ ಮೂಲಕ ತಿಳಿಸೋದನ್ನು ಮರಿಬೇಡಿ. ಸಿಗೋಣ ಮತ್ತೊಂದು ರೆಸಿಪಿಯೊಂದಿಗೆ. ಅಲ್ಲಿವರೆಗೆಲ್ಲರಿಗೂ ಧನ್ಯವಾದ.